AIDS case.
ಯಾಕೋ ನಿಮ್ಮ ಹತ್ರ ಇದಿಲ್ವೇನೋ?
ಏಯ್, ಛೀ.
ಲಾರಿ ಡ್ರೈವರ್ ಬುದ್ಧಿ ಬಿಡಲ್ವಲ್ಲ. ಹೈವೇ ಬೇಡ, ಯಾವ್ದಾದ್ರೂ ಫ್ಯಾಮಿಲಿ ಜಾಯಿಂಟ್.
ಓಹೋ, ನಿಮ್ಗೆ ಹೈ ಕ್ಲಾಸ್ ಬೇಕು. ಏ, ನೀವು ಆಹಾ ಓಹೋ ಅನ್ಬೇಕು ಅಂತ ಅಡ್ಡ ಕರ್ಕೊಂಡು.
ಪೊಲೀಸ್ನವರು, ಟಿವಿ ಅವ್ರು ಯಾರು ಬರಲ್ಲ ತಾನೆ?
ನಿಮ್ಮಂತವ್ರು ಬರುವಾಗ ನಾನು ಅಂತ ಜಾಗಕ್ಕೆ ಕರ್ಕೊಂಡು
ನೀನ್ ಯಾಕೋ ಪಾಪು ಅಳ್ತಾ ಇದೀಯಾ?
ಯಾಕೋ?
ನನ್ನ ಕರ್ಕೊಂಡು ಹೋಗ್ತೀರಾ ತಾನೇ?
ನೀನು ಬರ್ತೀಯಾ?
ಹೌದಾ? ನೀನ್ ಬಾ, ನಾವಿಬ್ರು ಏನಾರು ಸೆಟ್ ಮಾಡ್ಕೊಂಡು. ಈ ವಿಷಯನ ಫಿಟ್ಟಿಂಗ್ ಇಡ್ಬೇಕು.
ನಮ್ಮ ಗಂಡಂದ್ರು ಯಾರ್ದೋ ಮಾತು ಕೇಳ್ಕೊಂಡು ಇಲ್ಲಿಗೆ ಬರ್ತಿದ್ದಾರೆ. ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ನಾವೆಲ್ಲ ಇಲ್ಲಿಗೆ ಬಂದಿದ್ದೀವಿ. ದಯಮಾಡಿ ನಮಗೆ ಸಹಾಯ ಮಾಡಿಮ್ಮ.
ದಾರಿ ತಪ್ಪದವ್ರಿಗೆ ದಾರಿ ತೋರಿಸಿದೀನೇ ಹೊರತು ನಾನಾಗ್ ನಾನೇ ಯಾರಿಗೂ ದಾರಿ ತಪ್ಸಿಲ್ಲಮ್ಮ.